ಈಗ ಮನೆ ಬಿದ್ದದ್ರಿ, ಮಳೆ ಬಂದ್ರೆ ಏನಂದು ಮೂರು ಮಕ್ಳು ತೊಗೊಂಡು ಒಳ ಮಕ್ಕತ್ತಾರೆ.
ಇದೊಂದೇ ಮನೆ ಇರೋದೊಂದು ಮನೆ, ಇದೊಂದೇ ಆಸರೆ ಇತ್ತು. ಅದನ್ನು ಮಳೆ ಬಂದ ಎಲ್ಲ ಬಿದ್ದೋಗ್ಯದ. ಮಳೆ ಚಳಿಗಾಲದಲ್ಲಿ ನಾಯಿ ನರಿ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಿದ್ದಾರೆ.
ಯಾದಗಿರಿ ಜಿಲ್ಲೆಯ ದೋರನಹಳ್ಳಿ ಗ್ರಾಮದ ಅಮಲವ್ವ ಕಡುಬಡವರು. ಕೂಲಿನಾಲಿ ಮಾಡಿ ಇರುವ ಇಬ್ಬರು ಬುದ್ಧಿಮಾಂದ್ಯ ಮಕ್ಕಳನ್ನ ಸಾಕುವ ಜವಾಬ್ದಾರಿ ಇವರದ್ದು. ಇವರಿಗೆ ಇನ್ಯಾವುದೇ ಆದಾಯದ ಮೂಲಗಳು ಇಲ್ಲ. ಮನೆಗೆ ಆಧಾರವಾಗಿದ್ದ ಇವರ ಗಂಡ ತೀರಿಕೊಂಡು 7 ವರ್ಷಗಳಾಗಿವೆ. ಆಗಿನಿಂದ ಇಂದಿನವರೆಗೂ ಕೂಲಿಯಿಂದ ಸಿಗುವ ಅತಿ ಕನಿಷ್ಠ ಆದಾಯದಲ್ಲಿ ಜೀವನ ನಡೆಸ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿದ್ದ ಇವರಿಗೆ ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಇವರು ವಾಸಿಸುತ್ತಿದ್ದ ಮನೆಯು ಕುಸಿದು ಬಿದ್ದಿದೆ. ಅಲ್ಲಿಂದ ಈಚೆ ಇವರ ಬದುಕು ದುಸ್ತರವಾಗಿದೆ. ಮನೆ ಸರಿಪಡಿಸಿಕೊಳ್ಳಲು ಹಣವಿಲ್ಲ. ತಿಂಗಳ ಹಿಂದೆ ಕುಸಿದ ಮನೆಯ ಒಂದು ಮೂಲೆಯಲ್ಲೇ ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಕುಸಿದ ಮನೆಗೆ ಪರಿಹಾರವಾಗಿ ಕಂದಾಯ ಇಲಾಖೆ ಕೊಟ್ಟಿದ್ದು ಬರೀ 6,000 ರೂಪಾಯಿಗಳು ಮಾತ್ರ. ಈಗ ಅಮಲವ್ವ ಕುಟುಂಬಕ್ಕೆ ಒಂದು ಆಸರೆ ಬೇಕಾಗಿದೆ. ಸ್ಥಳೀಯ ಆಡಳಿತವು ಇವರ ಕಡೆ ಗಮನ ಹರಿಸಿ ಸೂಕ್ತ ಪರಿಹಾರ ಒದಗಿಸಬೇಕಾಗಿದೆ.
ಸರ್, ಇದು ದೋರಣೆ ಗ್ರಾಮದ ಶಾಪುರ ತಾಲೂಕು ದೋರಣೆ ಗ್ರಾಮದಲ್ಲಿ ನಾಗಪ್ಪ ಉಪ್ಪಾರ್ ಅಂತ ಕೇಸಿಂದ ಈ ಮನೆಯ ಹಿರಿಯರು. ಅವ್ರು ತಿರ್ಕೊಂಡು ಕೇಸಿಂದ ಸುಮಾರು 7-8 ವರ್ಷ ಆಯಿತು. ತೀರ್ಕೊಂಡಲ್ಲಿ ಭಾಳ ಕಡು ಬಡತನ. ಎರಡು ಮಕ್ಕಳು ಹುಚ್ಚಿರ್ದವ, ಬುದ್ಧಿಮಂದತೆ ಹುಚ್ಚರಿದಾವ. ಈ ತಾಯಿ ಏನದ, ಇವೆರಡು ಮಕ್ಕಳ ಸೇವೆ ಮಾಡೋಕ್ಕೆಲ್ಲ ಮನೇಲಿ ಇರಬೇಕು. ಕೂಲಿ ಕೆಲ್ಸಕ್ಕೆ ಹೋಗಂಗಿಲ್ಲ. ಕೂಲಿ ಕೆಲ್ಸಕ್ಕೆ ಹೋದ್ರೆ ಇವು ಮಕ್ಕಳು ಊರಲ್ಲಿ ಆ ಕಡೆ ಹೋಗ್ತವ, ಏನು ಅಂತ ಗೊತ್ತಾಗಲ್ಲ. ಹಿಂಗಾಗಿ ಭಾಳ ಪರಿಸ್ಥಿತಿ ಗಂಭೀರ ಅದ. ಸರ್ಕಾರ ವತಿಯಿಂದ ಏನಾದರೂ ನೆರವು ಮಾಡಿ ಕೊಡ್ಬೇಕಂದ. ಆಸ್ತಿ ಮನೆ ಏನಿಲ್ಲ ಮೇಡಮ್, ಇದು ಇರೋದು ಇದೊಂದೇ ಮನೆ. ಅವರಿಗೆ ಹೊಲ ಏನು ಇಲ್ಲ, ಮತ್ತು ಬೇರೆ ಕಡೆ ಜಾಗನೂ ಇಲ್ಲ. ಇದೊಂದೇ ಮನೆ ಇರೋದೊಂದು ಮನೆ, ಇದೊಂದೇ ಆಸರೆ ಇತ್ತು. ಅದನ್ನು ಮಳೆ ಬಂದ ಎಲ್ಲ ಬಿದ್ದೋಗ್ಯದ. ಮಳೆ ಚಳಿಗಾಲದಲ್ಲಿ ನಾಯಿ ನರಿ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಿದ್ದಾರೆ. ಭಾಳ ಗಂಭೀರ ಪರಿಸ್ಥಿತಿ. ಸರ್ಕಾರ ವತಿಯಿಂದ ಬರ್ತಕ್ಕಂಥ ಏನಾದರೂ ಅಥವಾ ಒಂದು ಮನೆಯ ಆಸರೆ ಆದರೆ, ನಾನು ಭಾಳ ಚಿಕ್ಕವನಿಂದೆಲ್ಲ ನೋಡ್ತಾ ಇದ್ದೀವಿ ಇವರಿಗೆ. ಇವ್ರ ಮನೇಲಿ ಯಜಮಾನ್ರಿದ್ದರು, ಅವರು ಕೂಲಿ ನಾಲಿ ಮಾಡಿ ಬದುಕ್ತಾಯಿದ್ರು. ಅವರು ತೀರ್ಕೊಂಡು ಒಂದು 6-7 ವರ್ಷ ಆಯ್ತು. ಈಗ ಇವರಿಗೆ ಟೋಟಲ್ 5 ಜನ ಮಕ್ಕಳು. 5 ಜನ ಮಕ್ಕಳಲ್ಲಿ ಯಾರೂ ವಿದ್ಯಾವಂತರಿಲ್ಲ, ಬುದ್ಧಿವಂತರಿಲ್ಲ. ಇವೆರಡು ಮಕ್ಕಳಿದ್ದಾವ, ಪೂರಾ ಹುಚ್ಚರಿದ್ದಾರೆ. ಇವರು ಸೇವೆ ಮಾಡ್ಕೊಂತ ತಾಯಿ ಮನೇಲಿರಬೇಕು. ಕೂಲಿ ನಾಲಿ ಮಾಡಿ ಮನೆ ಹಿರಿಯ ಯಜಮಾನ ಸಾಕ್ತಿದ್ದರು. ಈಗ ಅವರು ತೀರ್ಕೊಂಡು ಹೋಗ್ಯಾರ, ಅವ್ರೂ ಇಲ್ಲ. ಈ ಮಕ್ಕಳು ಬುದ್ಧಿವಂತರಿಲ್ಲ. ಹಿಂಗಾಗಿ ಇವರಿಗೆ ಭಾಳ ಕಡು ಬಡತನ ಅದ. ನಾವು ಚಿಕ್ಕವರಿಂದ ನೋಡ್ತಾ ಇದ್ದೀವಿ.
ಸರ್ಕಾರದ ವತಿಯಿಂದ ಏನು ಬರ್ತಕ್ಕಂಥ ಒಂದು ಅನುದಾನ ಇವರಿಗೆ ಒಂದು ಆಸರೆ ಮಾಡಿ ಕೊಡಬೇಕಂತ ನಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀವಿ ಸರ್ಕಾರಕ್ಕೆ.
ನನ್ನ ಗಂಡ ಹೋಗಿ 4-5 ವರ್ಷ ಆಯ್ತು ರೀ. ಸಣ್ಣ ಸಣ್ಣ ತುಕ್ಕರ್ ತೊಗೊಂಡು ಹೊಟ್ಟೆ ಬದುಕ್ತೀನಿ. ನಾನೇ ದುಡ್ದು ಹಾಕ್ಬೇಕು, ನಾನೇ ಅದು ಮಾಡ್ಬೇಕು ರೀ. ಈಗ ಏನದಂದು ಮನಿನೂ ಬಿದ್ದದ ರೀ. ಈಗ ಏನದಂದು ಯಾವ ಬರ್ತಾವೆ ಚೋಳು ಬರ್ತಾವೆ ಅನ್ನಂಗಾಗಿ ಗುಡ್ಸಲು ಹಾಕ್ಯಂದು ಗೇಸಿಂದ ಇದ್ದಂಗೆ ಆಗ್ಯದ ರೀ. ಈಗ ಏನದಂದು ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು ರೀ. ಈಗ ಒಂದು ಮನೆ ಮಾಡಿ ಕೊಡ್ಬೇಕು ರೀ ಅವರು. ಏನದಂದು ಈಗ ಬಿದ್ದು ಗೇಸಿಂದ ಏನದಂದು 3 ತಿಂಗಳು ಐತೆ ಆಗ್ಯದ ರೀ. ಈಗ ಏನದಂದು ಹೆಂಗೆ ಮಕ್ಕಂತೀವಿ ಹೆಂಗಿಲ್ಲ ರೀ ಮಕ್ಳು ಕರ್ಕೊಂಡು ಗೇಸಿಂದ. ಈಗ ಒಂದನ ಶಾಣೆ ಇಲ್ಲ ರೀ, ಏನೋ ಬುದ್ಧಿನೇ ಇಲ್ಲ ಏನಿಲ್ಲ. ಎಡ್ಡಕ್ಕೆ ಎಡ್ಡಕ್ಕೆ ಏನದಂದು ತಿಳುವಳಿಕೆನೇ ಇಲ್ಲ ರೀ. ಏನು ಇದು ಮಾಡ್ಬೇಕು ಇದು ಬಿಟ್ಬೇಕು ಅಂಬೋದನ್ನಿಲ್ಲ ಏನಿಲ್ಲ. ಹೋಗಂದಲ್ಲಿ ಹೋತಾವ, ಬಾ ಅಂದಲ್ಲಿ ಬರ್ತಾವೆ. ಮತ್ತು ತಗ್ಗಿ ಅಂಬೋದು ಗೊತ್ತಿಲ್ಲ, ಏನು ಅಂಬೋದು ಗೊತ್ತಿಲ್ಲ, ಎಲ್ಲಿ ಬೀಳ್ತಾವೆ ಎಲ್ಲಿಲ್ಲ ಅಂತ ಕಾಯ್ಕೊಂಡ್ ಕುಂದಂಗೆ ಆಗ್ಯದ ರೀ ಎರಡು ಹುಡುಗರಿಗೆ. ಯಾರಿಲ್ಲ ರೀ, ಯಾರಿಲ್ಲ. ಈಗ ಏನದ ನಮ್ಗೆ ಯಾರು ಹೊಟ್ಟೆಗೆ ಹಾಕ್ಯಂದಾರ ಯಾರಿಲ್ಲ ನಂಗೆ ನಮ್ಗೆ ಆಗ್ಯದ ರೀ ಒಟ್ಟು. ಏನು ರೀ ನಮ್ಗೆ ಮನಿನೇ ಬೇಕು ರೀ. ನಮ್ಗೆ ಏನದ ಈ ಮಕ್ಕಳನ್ನ ಶಾಣೆ ಮಾಡ್ತಾವೆ ಏನದಂದು ಮಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ ರೀ ಅವರು. ಎರಡು ಪತ್ರ ಸಾಕ್ಯದ ಗೊತ್ತಿಲ್ಲ ಏನಿಲ್ಲ ರೀ. ಈಗ ಬೆಳಗನಾದ್ರೆ ಎದ್ದು ಎದ್ದು ಕುಂದಿರ್ತೀವಿ ನಾವು. ಒಂದು ಬ್ಯಾಗಡಿ ಹಾಕ್ಯಾವ ನೋಡಿ ಇವ ಶಾಣೆ ಮಕ್ಕಳ ಇವನ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮೇಡಮ್, ಸಮಸ್ಥಾನಕ್ಕೇನು ರೀ, ಮನೆ ಮೊನ್ನೆ ಒಂದು ತಿಂಗಳಿಂದ ರೀ ಮಳೆ ಬಂದ್ರಿ ಜಾಸ್ತಿ, ಹಂಗಾಗಿ ಮನೆ ಬಿದ್ದದ ರೀ ಇವ್ರದ್ದು. ಇರೋದೇ ಇದು ಒಂದೇ ಮನೆ ರೀ. ಇವರಿಗೆ 5 ಮಂದಿ ಮಕ್ಕಳಾರ ರೀ. ಇದರಲ್ಲೇ ಸಂಸಾರ ಮಾಡ್ತಾ ಇದ್ದಾರೆ ರೀ ಮೊದಲಿಂದನ. ಕಡು ಬಡತನ ಇವ್ರಿಗೆ ಅದ ರೀ. ಯಾವುದೇ ಗೌರ್ಮೆಂಟ್ ಕಡೆಯಿಂದ ಇವ್ರಿಗೆ ಯಾವುದೂ ಸೌಲಭ್ಯ ಆಗಿಲ್ಲ ರೀ, ಒಂದು ಮನೆ ಆಗಿಲ್ಲ ರೀ. ಇಲ್ಲಿ ವಾರ್ಡ್ನಿಗೆ ಅವರು ಅಧ್ಯಕ್ಷರ್ಯಾರ ರೀ, ಅವ್ರು ಇದ್ದರೂ ಕೂಡ ಯಾವುದೂ ಹೆಲ್ಪ್ ಮಾಡಿಲ್ಲ ರೀ ಬಂದು. ಹಿಂಗೆ ಇವ್ರ ಮನೆ ಮುಂದೆ ಹೋಗ್ತಾರೆ, ನೋಡ್ತಾರೆ, ಬರ್ತಾರೆ. ಇವ್ರ ಪಾಪ ಇವ್ರಿಗೆ ಎಷ್ಟು ಕಷ್ಟ ಹೇಳಿಕೊಂಡ್ರೂ ಅವ್ರು ಯಾರು ಕೇರ್ ಮಾಡಿಲ್ಲ ರೀ ಇದುವರೆಗೆ. ಆದ್ರೂ ಈಗ ಮನೆ ಬಿದ್ದದ್ರಿ, ಮಳೆ ಬಂದ್ರೆ ಏನಂದು 3 ಮಕ್ಳು ತೊಗೊಂಡು ಒಳ ಮಕ್ಕತ್ತಾರೆ. ಇವ್ರು ಏನಾರು 2 ಮಕ್ಳು ಏನಂದು ಹುಚ್ಚರಾರ ರೀ. ಇವು ಏನು ಒಂಥರ ಶಾಣೆನಿಲ್ಲ ರೀ, ಈ ಕಡೆ ದಡ್ಡನಿಲ್ಲ ರೀ. ಒಬ್ಬ ಮಗ ಅನ್ರಿ ದನ ಕಾಯ್ತಾನ್ರಿ, ಒಬ್ಬನ ಸಂಸಾರ ನೀಗಿಸ್ಬೇಕು ರೀ. ಈ ತಾಯಿ ಏನಂದ್ರಿ ಇವು 2 ಮಕ್ಳು ನೋಡೋ ಜವಾಬ್ದಾರಿ ಈಕಿಂದ ಅದ ನೋಡ್ರಿ ಮೇಡಮ್. ಇವ್ರಿಗೆ ಸ್ವಲ್ಪ ಗೌರ್ಮೆಂಟ್ ಕಡೆಯಿಂದ ಏನು ಅನುದಾನ ಬರುತ್ತೆ ರೀ, ಏನು ಮನೆ ಬರಲಿ, ಒಂದಿಷ್ಟು ಅವ್ರಿಗೆ ಏನಾನ ಅಮೌಂಟ್ ಬರಲಿ, ಏನೋ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ನಾವು ಕೇಳ್ತೇವೆ ರೀ. ನಾವು ಚಿಕ್ಕಂದಿನಿಂದನೂ ಇವರು ಸಂಸಾರ ನೋಡ್ಕೊಂತ ಬಂದೀವಿ ಮೇಡಮ್. ಇವರು ಯಜಮಾನ್ರಿದ್ದರು ಒಂದು 5-6 ವರ್ಷದಿಂದ ತಿರ್ಕೊಂಡ್ರು, ಸಣ್ಣ ಮಕ್ಳು ಇರ್ಲಕ್ಕಾಗೆ ತಿರ್ಕೊಂಡ್ರಿ. ಆದ್ರೆ ಇವ್ರಿಗೆ ಯಾರು ಬಂದು ಇನ್ನುವರೆಗೆ ಆದ್ರೆ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಸೌಲಭ್ಯ ಇಲ್ಲರಿ, ಒಂದು ಪರಿಹಾರ ಇಲ್ಲರಿ, ಒಂದು ಏನು ಮನಿದು ಒಂದು ವ್ಯವಸ್ಥೆನೇ ಇಲ್ಲರಿ. ಇವ್ರಿಗೆ ರೇಷನ್ ಕಾರ್ಡ್ ದುಡ್ಡು ಸಮೇತ ಇವ್ರಿಗೆ ಜಾಸ್ತಿ ಬೀಳಲ್ಲ ರೀ. ಆ ಥರನಾಗ್ಯದ ರೀ ಇವ್ರ ಪರಿಸ್ಥಿತಿ.
ಮೇಡಮ್ ಅವರೇ, ಮೊನ್ನೆ ಮಳೆ ಬಂದ ಕಾರಣಕ್ಕೋಸ್ಕರ ಮನೆ ಬಿದ್ದಿದೆ ಅಂತೇಳಿ ಮನೆ ಹುಡುಗ ಬಂದು ಪರಶುರಾಮ ಅಂತ ಭೇಟಿ ಆದ ರೀ ಮೇಡಮ್ ಅವರೇ. ಅವ್ರು ನಾವು ಭೇಟಿ ಆದ ತಕ್ಷಣ ನಾವೇನು ಮಾಡಿದ್ವಿ, ತಲಾಟಿ ಸರಿಗೆ, ನಮ್ಮ ಊರು ತಲಾಟಿ ಸರಿಗೆ ಫೋನ್ ಮಾಡಿದ್ವಿ ರೀ ಮೇಡಮ್ ಅವರೇ. ಮಾಡಿ ಸರ್ ಈ ಥರ ಮಳೆ ಬಿದ್ದದ್ರಿ ಸರ, ಬಂದು ನೀವು ಪರಿಶೀಲನೆ ಮಾಡಬೇಕು ಜಾಗನ ಅಂತ ಹೇಳಿದ್ವಿ ಮೇಡಮ್ ಅವರೇ. ಅವ್ರೇನಂದ್ರು, ಸರಿಯಪ್ಪ ನಾನು ಬರ್ತೀನಿ ಅಂತ ಒಂದೇಳಿ ಫೋಟೋಸ್ ಹಾಕಂದ್ರಿ. ಫೋಟೋಸ್ ಹಾಕಿದ್ವಿ. ಅದಾದ್ಮೇಲೆ ಜಾಗದ ಮೇಲೆ ಬಂದು ನೋಡ್ಕೊಂಡು ಹೋದ್ರು ಮೇಡಮ್ ಅವ್ರು. ಯಾರು ಮತ್ತು ತಲಾಟಿ ಮತ್ತು ಅವ ಪಂಚಾಯತಿಗಿರೋ ಸೆಕ್ಯೂರಿಟಿ ಅವ್ರು ಬಂದು ನೋಡಿ ಹೋದ್ರು ಸರ್ ಮೇಡಮ್ ಅವರೇ. ನೋಡಿ ಹೋದ ತಕ್ಷಣ ಏನಂದರು,
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅಲ್ಲಿರೋ ಡಾಕ್ಯುಮೆಂಟ್ಸ್ ತಂದು ಕೊಡಪ್ಪ, ಅವ್ರ ಆಧಾರ್ ಕಾರ್ಡ್ ಆಗಿರ್ಬೋದು, ಅವ್ರದ್ದು ಮನೆ ಗರ್ಪಟ್ಟೆ ಆಗಿರ್ಬೋದು, ಅವೆಲ್ಲ ತಂದು ಕೊಡಿ ಅಂತಂದ್ರೆ ಮೇಡಮ್ ಅವರೇ ಒಯ್ದು ಕೊಟ್ಟಿರಿ ಮೇಡಮ್ ಅವರೇ. ಕೊಟ್ಟು ಒಂದು ವಾರದ ಬಳಿಕ ಏನಂದ್ರೆ ಮೇಡಮ್ ಅವರೇ, ನಾವು ಅಲ್ಲಿ ಕಳಿಸ್ತೀವಿ, ಯಾದಗಿರಿ ಕಳಿಸಿ ಅಲ್ಲಿಂದ ಡಿ ಸಿ ಇದು ಶಾಪುರ ತಾಲೂಕು ಕಳಿಸ್ತೀವಿ, ಅಲ್ಲಿಂದ ಡಿ ಸಿ ಆಫೀಸ್ಗೆ ಹೋಗುತ್ತಾ, ಅಲ್ಲಿಂದ ಮಂಜೂರಾಗಿ ಬಂದ ಮೇಲೆ ಇಲ್ಲಿ ಪಂಚಾಯತಿ ಕಡೆಲೇಶನ್ ದುಡ್ಡು ಸಿಗುತ್ತೆ ಅಂತ ಹೇಳಿದ್ರು ಮೇಡಮ್ ಅವರೇ. ಅದಾದ ಮೇಲೆ ದುಡ್ಡು ಎಷ್ಟು ಬೀಳುತ್ತೆ ಅಂತ ಸರ್ ನೋಡಿರಿ ಸರ್, ನಾವು ಯಾಕಂದ್ರೆ ಹುಡುಗರು ಎರಡು ಬುದ್ಧಿಮಂದರಿದ್ರ ಕಾರಣಕ್ಕೋಸ್ಕರ ನೋಡಿ ಸರ್, ಅವ್ರಿಗೆ ಸರ್ಕಾರ ಕಡೆಯಿಂದ ಆಗಿರ್ಬೋದು, ಪಂಚಾಯತಿ ಕಡೆಯಿಂದ ಯಾವುದೇ ಮನೆಗಳು ದೊರಕಿಲ್ಲ ಸರ್. ಅದಕ್ಕೆ ಒಂದು ಮನೆ ವ್ಯವಸ್ಥೆ ಮಾಡಿಕೊಡಿ ಅಂತ ನಾನು ಮನವಿ ಮಾಡ್ಕೊಂಡೆ ಮೇಡಮ್ ಅವರೇ, ಸೆಕ್ಯೂರಿಟಿ ಅವರು ಇವ್ರ ಕಡೆಯಿಂದ. ಅವ್ರೇನಂದ್ರೆ ಸರಿ ತಗೋಪ್ಪ ಮಾಡೋಣ ಅಂತೇಳಿ ಅಷ್ಟೇ ಹೋದ್ರು ಸರ್ ಮೇಡಮ್ ಅವರೇ. ಅದಾದ ಮೇಲೆ ಇನ್ನೊಂದು 4-5 ದಿನ ಬಳಿಕ ಬಿಟ್ಟು ನೋಡಿದ್ಮೇಲೆ ಬರೀ 6,000 ರೂಪಾಯಿ ಜಮಾ ಆಗಿದೆ. ನಮ್ಮ ಇಲ್ಲಿ ಯುವಕರು ಯಾರೋ ಫೋನ್ ಮಾಡಿ PDO sir ಕೇಳಿದ್ರಂತ, ಏನು ಸರ್ ಇದೇ ಥರ ಮನೆ ಬಿದ್ದದ, ಅದಕ್ಕೆ ಏನಾದ್ರು ಪರಿಹಾರ ಬಂದಿದೆಯಾ ಅಂತ ಕೇಳಿದಾಗ PDO sir ಏನಂದ್ರಂತ, ಬಂದಿದೆಯಲ್ಲಪ್ಪ 6,000ನೇ ಬರೋದು, ಗೌರ್ಮೆಂಟ್ಲಿಂದ ಬರೋದೇ, ನಮ್ಮ ಕಡೆಯಿಂದ ಬರೋದೇ 6,000 ರೂಪಾಯಿ ಅಂತ ಹೇಳಿದ್ರು ಮೇಡಮ್ ಅವರೇ. ಅದು ಆಲ್ರೆಡಿ ಇವರಿಗೆ ಜಮಾನೂ ಆಗಿದೆ, ಆದರೂ ಕೂಡ ಅದೇನೋ ಒಂದು ಪತ್ರ ತಗೊಳಕ್ಕೂ ಅದೊಂದು ಪತ್ರ ತಗೊಳಕ್ಕೂ ಸಾಲಲ್ಲ ಮೇಡಮ್ ಅವರೇ. ಅದಕ್ಕೆ ದಯವಿಟ್ಟು ಮನವಿ ಮಾಡಿಕೊಳ್ಳೋದೇನೆಂದರೆ, ಕಡು ಬಡವರಿರೋ ಕಾರಣಕ್ಕೋಸ್ಕರ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯ ಇದ್ದರೂ ಕೂಡ ಒಂದು ಮನೆ ಮಾಡಿಕೊಡ್ಬೇಕಾಗಿ ನಾವು ಸರ್ಕಾರ ಕಡೆಗಾಗಿ ಮನವಿ ಮಾಡಿಕೊಡ್ತೀವಿ ಮೇಡಮ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.